Hi ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರೂ ಆಲ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನು ಇವತ್ತು ಸೋಮವಾರ, ಸೋಮವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನಿನ್ನೆ ಭಾನುವಾರ ಅಂತ ಹೇಳಿಬಿಟ್ಟು ಲೇಸಿಯಾಗಿ ಕೆಲಸ ಮಾಡಿಕೊಂಡು ಪಾತ್ರೆನೂ ವಾಶ್ ಮಾಡಿ ಇಟ್ಟಿರಲಿಲ್ಲ. ಸೊ ರಾತ್ರಿ ಕಿಚನ್ನು ಕ್ಲೀನ್ ಮಾಡಿ ಇಟ್ಕೊಂಡಿರಲಿಲ್ಲ. ಸೊ ಬೆಳಗ್ಗೆ ಎದ್ದು ಎಲ್ಲ ಗ್ಯಾಸೆಲ್ಲ ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ನೀಟಾಗಿ ಇದು ಮಾಡ್ಕೊತಾ ಇದ್ದೀನಿ. ಇನ್ನು ಗ್ಯಾಸೆಲ್ಲ ನೀಟಾಗಿ ಸೋಪಲ್ಲಿ ಹಾಕಿ ಉಜ್ತಾ ಇದ್ದೀನಿ. ನೀಟಾಗಿ ಕರಲೆ ಏನಾದರೂ ಇದ್ದರೆ ಹೋಗಲಿ ಅಂತ ಹೇಳಿಬಿಟ್ಟು ನೀಟಾಗಿ ಉಜ್ಜಿ ವಾಶ್ ಮಾಡ್ಕೊತಾ ಇದ್ದೀನಿ. ಇನ್ನು ಉಜ್ಜಿ ಹಾಗೆ ನಾನು ಒದ್ದೆ ಬಟ್ಟೆ ಮಾಡಿಕೊಂಡು ಒಂದು ಬಕೆಟಲ್ಲಿ ನೀರು ತೊಗೊಂಡು ಹಾಗೆ ಹಿಂಡಿ ಹಿಂಡಿ ಬಟ್ಟೆ ಎತ್ತಿ ಹಿಂಗೆ ಒರೆಸ್ಕೊತೀನಿ ಅಷ್ಟೇ. ಯಾಕಂತ ಅಂದರೆ ಕೆಳಗೆ ಶೆಲ್ಫ್ ಕೆಳಗೆಲ್ಲ ನಾವು ಬಾಕ್ಸಸ್ಸು ಎಲ್ಲ ಇಟ್ಟಿರ್ತೀವಲ್ವ, ಸೊ ನಾವು ಗ್ಯಾಸ್ನ ನೀರು ಹಾಕಿ ವಾಶ್ ಮಾಡಬೇಕಾದ್ರೆ ಕೆಳಗೆಲ್ಲ ಸೋರಿ ನೀರೆಲ್ಲ ಗಲೀಜೆಲ್ಲ ಆಗುತ್ತೆ, ಬಾಕ್ಸಸ್ಸು ನೆಲ ಎಲ್ಲ ಅಂತ ಹೇಳಿಬಿಟ್ಟು ಹಾಗೆ ಒರೆಸ್ಕೊತಾ ಇರ್ತೀನಿ. ಅವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರ್ತೀನಲ್ವ ಗ್ಯಾಸ್ನ. ಸೊ ಹಾಗಾಗಿ ಆ ಥರ ಹಂಗೆ ಸೋಪಲ್ಲಿ ಇದು ಮಾಡಿಬಿಟ್ಟು ಒದ್ದೊದ್ದೆ ಮಾಡ್ಕೊಂಡು ಬಟ್ಟೆನ ನೀಟಾಗಿ ಒರೆಸ್ಕೊತೀನಿ. 2ರಿಂದ 3 ಸತಿ ನೀಟಾಗಿ ಬಟ್ಟೆ ಒದ್ದೆ ಮಾಡ್ಕೊಂಡು ಒದ್ದೆ ಮಾಡ್ಕೊಂಡು ಒರೆಸ್ಕೊತ ಬರ್ತೀನಿ. ಇನ್ನು ಗ್ಯಾಸ್ ಕಟ್ಟೆಲ್ಲ ಮಾಮೂಲಿ ತೆಗ್ದು ನೀಟಾಗಿ ವಾಶ್ ಮಾಡಿ ಆಮೇಲೆ ನೀಟಾಗಿ ಫಿಟ್ ಮಾಡ್ಕೊತೀನಿ, ಅದನ್ನ ಇಡ್ತೀನಿ. ಇನ್ನು ಗ್ಯಾಸೆಲ್ಲ ಒರೆಸ್ಕೊಂಡಾದ್ಮೇಲೆ ಶೆಲ್ಫೆಲ್ಲ ಒರೆಸ್ಕೊತಾ ಇದ್ದೀನಿ. ಶೆಲ್ಫು ಅಷ್ಟೇ, ಸ್ವಲ್ಪ ನೀರು ಅದೇ ನೀಟಾಗಿ ಇದರಲ್ಲೇ ಉಜ್ಜಿಬಿಟ್ಟು, ಪಾತ್ರೆ ತೊಳೆಯೋ ಸ್ಕ್ರಬ್ಬಲ್ಲೇ ಉಜ್ಜಿಬಿಟ್ಟು ನೀಟಾಗಿ ಅದನ್ನು ಒದ್ದೆ ಬಟ್ಟೆ ಅಲ್ಲೇ ಹಿಂಡ್ಕೊಂಡು ಹಿಂಡ್ಕೊಂಡು ಒಂದು ಬಕೆಟಲ್ಲಿ ನೀರು ತೊಗೊಂಡು ನೀಟಾಗಿ ಉಜ್ಜಿ ಎಲ್ಲ ಇದು ಮಾಡ್ಕೊತಾ ಇದ್ದೀನಿ. ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ಕಸ ಹೊಡೆದು ಬಾಗಿಲು ನೀರು ಹಾಕಿ ಪುಟ್ಟದಾಗಿ ಒಂದು ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ನೋಡ್ಕೊಂಡು ಬನ್ನಿ ಹೇಗೆ ಹಾಕಿದ್ದೀನಿ ಅಂತ ಹೇಳಿ.
ಇವತ್ತಿನ ರಂಗೋಲಿ ಇದು ಬಿಡಿಸಿದ್ದೆ. ಇನ್ನು ಈ ರಂಗೋಲಿ ಹೇಗಿದೆ ಅಂತ ಹೇಳಿಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ಇನ್ನು ಬೆಳಗ್ಗೆನೇ ನಮ್ಮಮ್ಮ ಮನೆಗೆ ಬನ್ನಿ ಅಂತ ಹೇಳಿದರು, ಪೂಜೆ ಇತ್ತು ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ನನ್ನ ತಮ್ಮ ಕರ್ಕೊಂಡು ಹೋದ ಬೈಕಲ್ಲಿ. ಸೊ ಬೆಳಗ್ಗೆನೇ ಹೋದ್ವಿ. ಇನ್ನು ಬೆಳಗ್ಗೆ ಅಮ್ಮ ಬೆಳಗ್ಗೆ ತಿಂಡಿ ಉಪ್ಪಿಟ್ಟು ಮಾಡ್ತಾಯಿದ್ರು, ರೆಡಿ ಮಾಡ್ತಾಯಿದ್ರು. ಸ್ವಲ್ಪ ಮುಂಚೆ ರವೆನ ನೀಟಾಗಿ ಹುರಿದಿಟ್ಕೊಂಡಿದ್ದಾರೆ, ಸ್ವಲ್ಪ ಬಿಸಿ ಆಗಂಗೆ. ಇನ್ನು ಇನ್ನೊಂದು ಕಡೆ ಹುರ್ದು ರೆಡಿ ಮಾಡಿಟ್ಕೊಂಡಿದ್ದಾರೆ ರವೆನ, ಒಂದು ಲೋಟಕ್ಕೆ ರವೆನ. ಇನ್ನು ಇನ್ನೊಂದು ಕಡೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಟೊಮೆಟೊ, ಹಸಿ ತೆಂಗಿನ ತುರಿ ಒಂದು ಸ್ವಲ್ಪ ತುರಿದು ಇಟ್ಕೊಂಡಿದ್ದಾರೆ. ಇನ್ನು ಹಸಿಮೆಣ್ಸಿನ್ಕಾಯಿ ಒಂದು ಎರಡು ತಗೊಂಡಿದ್ದಾರೆ, ಸ್ವಲ್ಪ ಖಾರ ಇದೆ ಅಂತಲೇ ಎರಡೇ ಸಾಕು ಅಂತ ಹೇಳ್ಬಿಟ್ಟು ಎರಡೇ ತಗೊಂಡಿದ್ದಾರೆ. ಇನ್ನು ಉಪ್ಪಿಟ್ಟು ಮಾಡಲಿಕ್ಕೆ ಇವಾಗ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಒಂದು ಪಾತ್ರೆಗೆ ಒಂದು 4 ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಒಂದು ಎಸಳು ಕರಿಬೇವು, ಹಾಗೆ ಮೆಣಸಿನ್ಕಾಯಿನ ಈರುಳ್ಳಿಗಿಂತ ಮುಂಚೆನೇ ಹಾಕಿದ್ರೆ ಒಂದು ಸ್ವಲ್ಪ ಖಾರ ಬಿಟ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ಉದ್ದುದ್ದ ಸೀಳ್ಕೊಂಡು ಹಾಕಿದ್ದಾರೆ. ಸಣ್ಣ ಸಣ್ಣದಾಗಿ ಹೆಚ್ಕೊಂಡ್ರೆ ಅಷ್ಟು ಖಾರ ಬಿಡಲ್ಲ ಅಂತ ಹೇಳಿಬಿಟ್ಟು ಉದ್ದದ್ದಾಗಿ ಹೆಚ್ಕೊಂಡಿದ್ದಾರೆ ಮೆಣಸಿನ್ಕಾಯಿನ. ಇನ್ನು ಮೆಣಸಿನ್ಕಾಯಿ ಹಾಕಿದ್ಮೇಲೆ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಈರುಳ್ಳಿ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡಿ ಆಮೇಲೆ ಟೊಮೆಟೊ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಫ್ರೈ ಆದಮೇಲೆ ಅದು ಒಂದು ಸ್ವಲ್ಪ ಹುಳಿ ಥರ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ತಾ ಇದ್ದಾರೆ. ಇಲ್ಲ ಅಮ್ಮನ ಮನೆಗೆ ಹೋಗ್ಬಿಟ್ರೆ ಮುಗ್ದೇ ಹೋಯ್ತು ಅಲ್ವಾ, ನಮ್ಮ ಹೆಣ್ಮಕ್ಳು ಕೆಲಸನೇ ಇರಲ್ಲ. ಸೊ ತಿನ್ನೋದು ಮಲ್ಗೋದು, ತಿನ್ನೋದು ಮಲ್ಗೋದು ಅಷ್ಟೇ ಅಲ್ವಾ. ಯಾಕಂದರೆ ಅಡುಗೆ, ತಿಂಡಿ, ಊಟ ಪ್ರತಿಯೊಂದು ಕೆಲಸನೂ ಅಮ್ಮನೇ ಮಾಡ್ತಾ ಇರ್ತಾರೆ, ಅಮ್ಮಂದಿರೇ. ಸೊ ಆ ತವ್ರ ಮನೆಗೆ ಹೋದರೆ ಏನೋ ಒಂಥರ ರೆಸ್ಟೇ ಅಲ್ವಾ. ಮನೇಲೇನೋ ಅಮ್ಮ ಇರ್ತಾರೆ, ಅಮ್ಮ ಮಾಡ್ತಾರೆ ಎಲ್ಲ. ಏನಾದರೂ ಮಾಡೋದಿದ್ರೆ ಕೆಲವೊಂದು ಸತಿ ಹೆಲ್ಪ್ ಮಾಡ್ತಾರೆ. ಆದರೆ ಗಂಡನ ಮನೇಲಿ ಹಾಗಲ್ಲ ಅಲ್ವಾ, ಹಾಗೆ ಅಲ್ಲ ಅಲ್ವಾ ಅಲ್ಲ. ಏಕೆಂದರೆ ನಾವೇ ಮಾಡ್ಕೋಬೇಕು, ನಾವೇ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ನಾವೇ ಅಡುಗೆ ಮಾಡ್ಕೋಬೇಕು, ನಾವೇ ತಿಂಡಿ ಮಾಡಬೇಕು ಅಲ್ವಾ. ಇನ್ನು ಒಗ್ಗರಣೆ ಎಲ್ಲ ಅದು ಟೊಮೆಟೊ ಎಲ್ಲ ಬೆಂದಾದಮೇಲೆ ಒಂದು ಲೋಟ ರವೆಗೆ ನೀಟಾಗಿ, ಒಂದು ಲೋಟ ರವೆಗೆ ಸಾರಿ 3 ಲೋಟ ನೀರು ಹಾಕ್ತಾಯಿದ್ದಾರೆ. ಒಂದು ಲೋಟ ರವೆ ಹುರಿದಿಟ್ಕೊಂಡಿದ್ರಲ್ಲ ಅದನ್ನು 3 ಲೋಟ ನೀರು ಹಾಕ್ತಾಯಿದ್ದಾರೆ.
ಸ್ವಲ್ಪ ಮೆತ್ತಗೂ ಹಾಕಬಾರ್ದು, ಒಂಥರ ಅದು ಉಪ್ಪಿಟ್ಟು ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತಲ್ಲ, ಸೊ ಹಂಗೂ ಹಾಕಬಾರ್ದು ಅಂತ ಹೇಳ್ಬಿಟ್ಟು ಪರ್ಫೆಕ್ಟ್ ಅಳತೆಯಲ್ಲಿ ನೀಟಾಗಿ ಹಾಕ್ತಾಯಿದ್ದಾರೆ. ಇನ್ನು ಒಂದು ಲೋಟ 3 ಲೋಟ ನೀರು ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು, ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಅದೊಂದು ಸ್ವಲ್ಪ ಕುದಿಯೋಕೆ ಬಿಡಬೇಕು. ಕುದಿಯೋ ಟೈಮಲ್ಲಿ ಕುದೀತಾ ಇರಬೇಕಾದ್ರೆ ಆವಾಗ ರವೆ ಹಾಕಿಬಿಟ್ಟು ಹುರ್ದಿಟ್ಕೊಂಡಿರ್ತೀವಲ್ಲ ರವೆನ, ಸೊ ಅದನ್ನು ಹಾಕ್ಬಿಟ್ಟು ನೀಟಾಗಿ ಗೂರಾಡ್ತಾ ಇರಬೇಕು. ಆವಾಗ ಗೂರಾಡಲಿಲ್ಲ ಅಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಆವಾಗ ಕೈ ಬಿಡದೆ ಗೂರಾಡ್ತಾ ಇರಬೇಕು ಒಂದು ಹದ ಬರೋ ತನಕ. ಸೊ ಗೂರಾಡಾದ್ಮೇಲೆ ಉಪ್ಪಿಟ್ಟು ತಣ್ಣಗಾದರೆ ತಿನ್ನೋಕ್ಕಾಗಲ್ಲ, ಬಿಸಿ ಬಿಸಿ ತಿಂದ್ರೇ ಚೆಂದ ಅಲ್ವಾ. ಸೊ ಉಪ್ಪಿಟ್ಟು ಹಾಕಿ ಗೂರಾಡ್ತಿರೋದನ್ನ ಅದು ವೀಡಿಯೋ ಕಟ್ಟಾಗಿಬಿಟ್ಟಿದೆ, ನಾವು ನೋಡಿಕೊಂಡೇ ಇಲ್ಲ, ಆಮೇಲೆ ನೋಡಿದ್ದೀವಿ. ಇನ್ನು ಅಮ್ಮ ಉಪ್ಪಿಟ್ಟು ರೆಡಿ ಆಯಿತು. ಇನ್ನು ತಿಂಡಿ ಎಲ್ಲ ತಿಂದು ಅಪ್ಪ, ಅಮ್ಮ, ತಮ್ಮ, ನಾನು, ನಮ್ಮ ಮನೆಯವರು ಎಲ್ಲ ತಿಂಡಿ ಎಲ್ಲ ತಿಂದು ತಿಂದ್ವಿ. ನನ್ನ ತಮ್ಮ ಇನ್ನು ಅಪ್ಪ ನನ್ನ ತಮ್ಮ ತಿಂಡಿ ತಿಂದಾದಮೇಲೆ ಹಸು ಮೈ ತೊಳಿಬೇಕು ಅಂತ ಹೇಳ್ಬಿಟ್ಟು ಹಸು ಮೈ ತೊಳಿತಾ ಇದ್ದಾರೆ. ಇನ್ನು ನಾನು ಪಾಪು ಸ್ನಾನ ಮಾಡಿಸಿ ಪಾಪು ಮಲಗಿಸ್ತಾ ಇದ್ದೀನಿ. ಪಾಪುಗೆ ಸ್ನಾನ ಮಾಡಿಸಿ ಮಲಗಿಸಿದ್ಮೇಲೆ ನಾನು ತಲೆ ಸ್ನಾನ ಮಾಡಿಕೊಂಡೆ. ಇನ್ನು ತಲೆ ಸ್ನಾನ ಮಾಡ್ಕೊಂಡಾದಮೇಲೆ ಅಮ್ಮನೂ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾವು ಇವತ್ತು ಪೂಜೆ ಮಾಡಿಸ್ಬೇಕು ಅಂತ ಅಂದಿದ್ವಲ್ಲ, ಸೊ ಹಾಗಾಗಿ ಹೋಳ್ಗೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು ಒಳಗೆ. ನಾನು ನನ್ನ ಕೆಲಸ ಎಲ್ಲ ನೋಡಿಕೊಂಡು ಮಾಡ್ಕೊತಾ ಇದ್ದೆ. ಇನ್ನು ಅಮ್ಮ ಕಣ್ಕ ಹೂರ್ಣ ಎಲ್ಲ ರೆಡಿ ಮಾಡಿಕೊಂಡು ಹೋಳಿಗೆ ಎಲ್ಲ ತಟ್ಟಿ ಆಲ್ಮೋಸ್ಟು ಸಾಂಬಾರು, ಬೋಂಡ, ಆಮೇಲೆ ಕೋಸಂಬರಿ, ಹಪ್ಳ ಎಲ್ಲ ಕರ್ದು ಎಲ್ಲ ರೆಡಿಯಾಗಿತ್ತು. ಇನ್ನೇನು ಹೋಳಿಗೆ ತಟ್ಟಿ ಬೇಯಿಸಬೇಕು ಅಷ್ಟೇ, ಸ್ವಲ್ಪ ಇದ್ದಿದ್ದು. ಇನ್ನು ಅನ್ನ ಎಲ್ಲ ಸತನೂ ಆಗಿತ್ತು. ಹೂರ್ಣ ಎಲ್ಲ ಸ್ವಲ್ಪ ಸ್ವಲ್ಪನೇ ಹುರ್ಕೊಂಡು ನೀಟಾಗಿ ಹೋಳಿಗೆ ಎಲ್ಲ ಮಾಡ್ತಾಯಿದ್ದಾರೆ. ಅಡುಗೆ ಎಲ್ಲ ಆದಮೇಲೆ ದೇವ್ರಿಗೆ ಪೂಜೆ ಮಾಡಿ ಎಡೆ ಮಾಡಿದರು ಅಪ್ಪ.
ಅಲ್ಲಿ ಇದು ಮಾಡಬೇಕು.
ಇನ್ನು ದೇವ್ರಿಗೆ ಇವಾಗ ಅಡುಗೆ ಏನಾದರೂ ಮಾಡ್ತಾ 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 ಅವಾಗಿಂದ ಅವಾಗೇ ಶೆಲ್ಫ್ ಗ್ಯಾಸೆಲ್ಲ ಒರೆಸ್ಕೊತಿದ್ರೆ ಎಷ್ಟೋ ಅಡುಗೆ ಮನೆ ಕ್ಲೀನಾಗಿರುತ್ತೆ ಅಲ್ವಾ. ಇನ್ನು ದೇವ್ರ ಪೂಜೆ ಎಲ್ಲ ಆದಮೇಲೆ ಇನ್ನು ಕಾರಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಸಂಜೆ ಆದರೂ ಎಷ್ಟು ಒಂಥರ ಸಂಜೆ ಅಂದರೆ ಆಗಲೇ ಒಂದು 4 ಗಂಟೆ ಆಗಿತ್ತೇನಪ್ಪ, 4-5 ಗಂಟೆ ಆಗಿತ್ತು. ಬಿಸಿಲಿದೆ ನೋಡಿ ಇನ್ನೂ. ಇನ್ನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಪೂಜೆ ಎಡೆ ತಗೊಂಡೋಗಿದ್ವಿ. ಎಡೆ ಎಲ್ಲ ಕೊಟ್ಟು ದೇವ್ರ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇನ್ನು ಊರಿಗೆ ಹೊರಡೋಣ ಅಂತ ಹೇಳಿಬಿಟ್ಟು ಅಮ್ಮನ ಹತ್ರ ಕೆಂಪು ಚಟ್ನಿ ಮಾಡಿಸ್ಕೊಳ್ಳೋಣ ಅಂತ ಕೆಂಪು ಚಟ್ನಿ ತೊಗೊಳ್ತಾ ಇದ್ದೀನಿ, ತೊಗೊಂಡು ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು. ಇನ್ನು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 10ರಿಂದ 15, ಆಮೇಲೆ ಉದ್ದಿನ ಒಂದು ಎಸ್ಲು ಕರಿಬೇವು, ಹುಣ್ಸೆಹಣ್ಣು, ಮೀಡಿಯಮ್ ಸೈಜಿನ ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದಾರೆ, ಮತ್ತು ಕರಿಬೇವು, ಮತ್ತು ಉಪ್ಪು ಒಂದು ಸ್ವಲ್ಪ ಕಲ್ಲುಪ್ಪು, ಒಂದು ಸ್ಪೂನಷ್ಟು ಮೆಂತೆ. ಇನ್ನು ಒಂದು ಸ್ವಲ್ಪ ಒಂದು ಪ್ಯಾನಿಗೆ ಬಾಣಲಿಗೆ ನೀಟಾಗಿ ಎಣ್ಣೆ ಹಾಕ್ಬಿಟ್ಟು ಅದನ್ನು ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದಾರೆ. ಬ್ಯಾಡಗಿ ಮೆಣಸಿನ್ಕಾಯಿ ಹುರಿದಿದ್ದಾದಮೇಲೆ ನನಗಂತೂ ಗೊಟ್ಗಾರ ಎಲ್ಲ ಮಾಡೋಕ್ಕೆ ಬರಲ್ಲ. ನಮ್ಮ ಮನೆಯವ್ರು ನೆಂಚ್ಕೆಂಗೆ ಏನಾದರೂ ಬೇಕು ಏನಾದರೂ ಬೇಕು ಅಂತ ಹೇಳ್ತಾಯಿದ್ರು. ಸೊ ಹೇಗೋ ಅಮ್ಮನ ಮನೆಗೆ ಬಂದಿದ್ದೀನಿ ಅಂತ ಹೇಳಿಬಿಟ್ಟು ಅಮ್ಮನ ಹತ್ರ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಮಾಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಒಂದು ಸ್ವಲ್ಪ ನೆಂಚ್ಕೆಗೆ ಏನಾದರೂ ಇದ್ದರೆ, ಸೈಡ್ಸ್ ಏನಾದರೂ ಇದ್ದರೆ ಊಟ ಮಾಡ್ತಾರೆ ಅಲ್ವಾ, ಒಂದು ಸ್ವಲ್ಪ ಗಂಡಸ್ರಿಗೆ ಯಾವಾಗಲೂ ಸೈಡ್ಸ್ ಇರಲೇಬೇಕು ಅಲ್ವಾ. ಸೊ ಹಾಗಾಗಿ ಹಪ್ಳ ಏನಾದರೂ ಕರ್ದು ಇಟ್ಟರೆ ಅದು ತಿನ್ನೋದೇ ಇಲ್ಲ ಅವರು. ಸೊ ಮೆಣಸಿನ್ಕಾಯಿ ಆ ಥರ ಇಷ್ಟಪಡ್ತಾರೆ. ಹಾಗಾಗಿ ಗೊಟ್ಗಾರ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಗೊಟ್ಗಾರ ಮಾಡ್ಕೊತಾ ಇದ್ದೀನಿ, ಮಾಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ಕೆಂಪು ಚಟ್ನಿನೂ ಮಾಡ್ತಾರೆ, ಅದು ಈರುಳ್ಳಿ ಚಟ್ನಿ, ಅದು ಬೇಡ ಅಂತ ಹೇಳಿದ್ರು. ಸೊ ಹಾಗಾಗಿ ಗೊಟ್ಗಾರನೇ ಮಾಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ಮೆಣಸಿನ್ಕಾಯಿನ, ಬ್ಯಾಡಗಿ ಮೆಣಸಿನ್ಕಾಯಿನ ಹುರಿದಾದ್ಮೇಲೆ ಅದೇ ಬಾಣಲಿಗೆ ಒಂದು ಸ್ವಲ್ಪ ಮೆಂತ್ಯ ಹಾಕಿಬಿಟ್ಟು ನೀಟಾಗಿ ಹುರ್ಕೊತಾ ಇದ್ದಾರೆ. ಮೆಂತ್ಯ ಎಲ್ಲ ಹುರಿದಾದ್ಮೇಲೆ ಇವೆರಡೇ ಹುರಿಯೋದು ಅನಿಸುತ್ತೆ. ಇವೆರಡು ಹುರಿದಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದಾರೆ. ಮಿಕ್ಸಿ ಜಾರಲ್ಲಿ ಹಾಕಿದ್ದೀವಲ್ಲ, ಸೊ ಸಡನ್ಲಿ ರುಬ್ಬಕ್ಕೆ ಹೋಗಬಾರ್ದು, ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಬಬೇಕು. ಅದನ್ನು ಕೋಲ್ ಆಗಕ್ಕೆ ಬಿಟ್ಬಿಟ್ಟು ಅದನ್ನು ಅದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಬೆಳ್ಳುಳ್ಳಿ ಇನ್ನು ಮಿಕ್ಕಿದ್ದೆಲ್ಲ ಇದ್ವಲ್ಲ, ಸೊ ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊತಾ ಇದ್ದಾರೆ. ಕೆಲವರು ತರ್ತರಿಯಾಗಿ ಪೇಸ್ಟ್ ಮಾಡ್ಕೊತಾರೆ, ಇನ್ನು ಕೆಲವರು ನುಣ್ಣಗೆ ರುಬ್ತಾರೆ, ಸ್ಮೂತ್ ಪೇಸ್ಟಾಗಿ ರುಬ್ತಾರೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ರುಬ್ಕೋಬೇಕು. ತುಂಬ ನೀರು ಸ್ವಲ್ಪ ಜಾಸ್ತಿ ನೀರು ಹಾಕಿದ್ರೆ ಒಂಥರ ತೆಳ್ಳಗಾಗ್ಬಿಡುತ್ತೆ. ಸೊ ನೋಡಿಕೊಂಡು ಎಷ್ಟು ಬೇಕಷ್ಟು ಕನ್ಸಿಸ್ಟೆನ್ಸಿಲಿ ನೀಟಾಗಿ ನೀರು ಹಾಕ್ಕೊಂಡು ರುಬ್ಕೋಬೇಕು. ಅಮ್ಮ ಈ ಥರ ಪೇಸ್ಟ್ ಮಾಡಿದ್ದಾರೆ ನೋಡಿ. ಈ ಕಡೆ ತರ್ತರಿನೂ ಇಲ್ಲ, ಇತ್ಲಾಗೆ ಸ್ಮೂತ್ ಪೇಸ್ಟು ಇಲ್ಲ, ಆ ಥರ ಮಾಡಿದ್ದಾರೆ ನೋಡಿ. ಇನ್ನು ಗೊಟ್ಗಾರನೂ ರೆಡಿ ಆಯಿತು, ಒಂದು ಬಾಕ್ಸಿಗೆ ತುಂಬಿಕೊಂಡೆ. ಇನ್ನು ಅಮ್ಮ ರವೆ ಉಂಡೆ ಮಾಡಿಟ್ಟಿದ್ರು. ಸೊ ರವೆ ಉಂಡೆನೂ ಒಂದು ಸ್ವಲ್ಪ ಕೊಟ್ಟು ಕಳಿಸಿದ್ರು. ಅಂದರೆ ಇಷ್ಟು ತಗೊಂಡು ಹೋಗ್ತಾಯಿಲ್ಲ, ಇದರಲ್ಲಿ ಒಂದು ನಾಲ್ಕೈದು ತಗೊಂಡು ಇಟ್ಕೊಂಡಿದ್ದೀನಿ. ಇನ್ನು ಸಂಜೆ ಆಯಿತು ಅಂತ ಹೇಳಿಬಿಟ್ಟು ಹೊರಟೆ ನಾನು ಊರಿಗೆ, ವಾಪಸ್ ಮನೆಗೆ ಬಂದೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. Thank you.